ನಮಸ್ತೆ ವೀಕ್ಷಕರೇ, ನಾಳೆ ಚತುರ್ಥಿ ಇದೆ, ಗಣೇಶನ ಚತುರ್ಥಿ, ಮಾಘ ಗಣೇಶ ಚತುರ್ಥಿ ಅಂತ. ಇವತ್ತು ತೃತೀಯ ದ್ವಿತೀಯ ಎರಡೂ ಇದೆ ಶುಕ್ರವಾರ. ಶನಿವಾರ ಬಂದು ಚತುರ್ಥಿ, ಗಣೇಶನ ಚತುರ್ಥಿ ಇರೋದ್ರಿಂದ ನೀವು ಗಣಪನಿಗೆ ವಿಶೇಷವಾಗಿ ಪೂಜೆ, ಅಭಿಷೇಕ, ಅಲಂಕಾರ, ಗೆಜ್ಜೆ ವಸ್ತ್ರ, ಅಕ್ಷತೆ ಎಲ್ಲ ಅರ್ಪಣೆ ಮಾಡಿ ಪೂಜಾ ನಂತರ ನೀವು ಒಂದು ಕವಚವನ್ನು ಹೇಳ್ಕೊಳ್ಬೇಕು. ಕೇಳಿದ್ರು ಆಯಿತು, ನೀವು ಇದನ್ನು ನೀವು ನಾನು ಹೇಳ್ತೀನಿ, ಕರೆಕ್ಟಾಗಿ ನೀವು ಕೇಳಿಸ್ಕೊಳ್ಳಿ. ಮತ್ತು ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಒಂದು ಕವಚನ ಎಲ್ಲೂ ಸ್ಕಿಪ್ ಮಾಡಕೂಡ್ದು, ಮಾಡಬಾರ್ದು. ಅದರಿಂದ ನಾನು ನಿಮಗೆ ಇವಾಗ ಹೇಳ್ತೀನಿ. ಇದನ್ನು ನೀವು ಪ್ರತಿದಿನ ಕೂಡ ಹೇಳಿದ್ರೆ ನಿಮಗೆ ವಿದ್ಯೆಯಲ್ಲಿ ಅಭಿವೃದ್ಧಿ, ಐಶ್ವರ್ಯದಲ್ಲಿ ಅಭಿವೃದ್ಧಿ ಆಗತ್ತೆ. ಇದು ಚತುರ್ದಶಿ ದಿನ ಹೇಳ್ಕೊಳ್ಳೋವಂಥದ್ದು. ಗಣೇಶನ ಸಂಕಷ್ಟಹರ ಚತುರ್ಥಿನೂ ಹೇಳ್ಕೊಡ್ಬೋದು, ಚತುರ್ದಶಿ ದಿನ ಕೂಡ ಹೇಳ್ಕೊಬೋದು ಇದನ್ನು. ಇದು ಶುಕ್ಲ ಪಕ್ಷದಲ್ಲಿ ಬರೋ ಅಂಥ ಚತುರ್ದಶಿ. ನೋಡಿ, ಕವಚ ಈಗ ಹೇಳ್ತೀನಿ. ಓಂ ನಮೋ ಭಗವತಿ ಶ್ರೀ ಪ್ರಸನ್ನ ವಿಘ್ನೇಶ್ವರಾಯ ಶಿರಃ ಪತೋ ಪತೋ ಶ್ರೀ ಸಿಂಧು ಗಂಭೀರಲೋಚನಾ ಶಿಖಾಯಂ ವರ್ಣವಾತಃ ಪತೋ ನೇತ್ರಾಪತೋ ಗಣೇಶ್ವರಂ ನಾಸಿಕಾಯಂ ವಕ್ರತುಂಡ ಫಲಂ ಪತೋ ಸುಲೋಚನಾ ಹಸ್ತಂ ಪತೋ ಗಣಾಧ್ಯಕ್ಷ ಜಬೂಖಂ ಮೇ ಸುಂದರೇಶ್ವರಃ ಓಷ್ಠಂ ಪತೋ ವಿನಾಯಕಂ ಗಳಂ ಮೇ ದೇವನಾಯಕ ಗಂಗಾಧರಂ ತುಲಸ್ಯ ತುಂಟವಾದೀಶತಾರಕಂ ಕರ್ಣಾಂತಾಂಡವೇಶ್ವರಂ ಪತೋ ಭುವಾಪಾಶುಂ ತ್ರಿವಲ್ಲಯಂ ಊರುಂ ಪತೋ ದಿವ್ಯನಾಥಂ ಗಜವಕ್ರಂ ಚ ಜೋನಾನಿ ಊರುಗಾಮಿತೀನಂ ಭಜಂ ಪತೋ ಕರಂ ಭೋಗನಾಥಂಚ ಮೇ ಕುಂಭಕುಂಟಿ ಅಂಗುಳಿಸ್ಯ ಉದಾರಂ ಪತೋ ಕಾಮಿತಾರ್ಥಕಂ ಲಂಬೋದರಂ ಕಟಿಂ ಪತೋ ಗಣನಾಥಶ್ಚ ಪೃಷ್ಠು ಮೇ ಚಿಂಖಂ ಪತೋ ಪುಣ್ಯೋಪತ ಗಜವಕ್ರಂ ಚ ಪಾದಮೇ ಭಕ್ತಿಪಾಲಕ ಸರ್ವಾಂಗಂ ರಕ್ಷ ಸಂಪನ್ನಾವರಧ ಚಂಡಮಾರ್ತಾಂಡನಾಯಕಂ ಸರ್ವಶಕ್ತಿಪ್ರದಾರಂ ಸರ್ವಾರ್ಥಪ್ರಿಯಂ ಪೂರಿತಂ ಶತ್ರುನಾಶಕಾರಂ ದೇಹಿ ಮಿತ್ರಬಂಧು ನಮೋ ನಮಃ. ಓಂ ಮಹಾಗಣೇಶಾಯ ಪ್ರಸನ್ನವದನಾಯ ವಿಘ್ನರಾಜಾಯ ನಮೋ ನಮಃ ಎಂದು ಹೀಗೆ ಹೇಳಿ ನೀವು ಕೇಳಿದ್ರು ಸರಿ, ಹೇಳಿದ್ರು ಸರಿ. ಇದನ್ನು ಹೂವು, ಅಕ್ಷತೆ, ದರ್ಬೆ ವಿಗ್ರಹದ ಮೇಲೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡ ನಂತರ ನೀವು ಈ ಮಂತ್ರವನ್ನು ಕೇಳಬೇಕು. ಕೇಳಿ ಆದ ನಂತರ ನೀವು ಕೊನೆಯಲ್ಲಿ ಅಕ್ಷತೆ, ದರ್ಬೆ ಹಾಗೂ ಹೂವುಗಳನ್ನೆಲ್ಲ ಅರ್ಪಣೆ ಮಾಡಬೇಕು ಸ್ವಾಮಿಗೆ. ಪ್ರಥಮ ಪೂಜ್ಯ ದಾಯಕ ಗಣಪ, ಶಿವ ಪಾರ್ವತಿ ಅಂದರೆ ಶಿವನ ಕುಟುಂಬವನ್ನು ನೆನೆಸ್ಕೋಬೇಕು. ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣೇಶ ಹಾಗೂ ನವಿಲು, ಸಿಂಹ, ಸರ್ಪ, ಮೂಷಿಕ ವಾಹನ ಎಲ್ಲವನ್ನು ನೀವು ನೆನೆಸ್ಕೊಂಡು ನಂತರ ಗಣೇಶನ ಒಂದು ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಕವಚನ ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಸಕಲ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಮತ್ತು ನೋಡಿ, ನಾಳೆ ಯಾರಿಗಾದರೂ ಏನಾದರೂ ಸಂಕಲ್ಪ ಮಾಡ್ಕೋಬೇಕು ಅಂದರೆ ನಾಳೆ ಒಂದು ಹರಕೆ ಕಟ್ಟಿರಿ ದೇವರಿಗೆ, ಆ ಸಂಕಲ್ಪ ಪೂರ್ಣ ಆಗುತ್ತೆ ನಿಮಗೆ. ಸಂಕಲ್ಪ ಸಹಿತ ಹರಕೆ ಕಟ್ಟಿ 1 ರೂಪಾಯಿ ಕಾಯಿನೂ ಒಂದಿಡಿ ಅಕ್ಕಿ ಹಾಕಿಬಿಟ್ಟು ಹರಕೆ ಕಟ್ಟಿಡೋದ್ರಿಂದ ಅರಿಶಿನ ಕುಂಕುಮ ಹಚ್ಚಿ ಹರಕೆಗೆ ನಿಮ್ಮ ಕೆಲಸ ಒಂದು ತಿಂಗಳಲ್ಲಾಗ್ಬೋದು, 3 ತಿಂಗಳದ ಒಳಗಡೆನೇ ಆಗತ್ತೆ. ಈ ರೀತಿ ನೀವು ಸಂಕಲ್ಪ ಮಾಡಿಕೊಂಡು ಗಣೇಶನ ಆರಾಧನೆ ಮಾಡಿ. ಮತ್ತು ನಾನು ಹಿಂದಿನ ವಿಡಿಯೋಲೆಲ್ಲ ನಿಮಗೆ ಗಣೇಶನ ಒಂದು ಕವಚ, ಗಣೇಶನ ಮಂತ್ರ, ಗಣೇಶನ ಸ್ತೋತ್ರ ಎಲ್ಲ ಕೊಟ್ಟಿದ್ದೀನಿ. ನಿಮಗೆ ಯಾವುದು ಇದಾಗತ್ತೆ ಅದನ್ನು ಹೇಳ್ಕೊಳ್ಳಿ. ಬಟ್ ಇವಾಗ ಕೊಟ್ಟಿರೋ ಕವಚನ ವಿಶೇಷವಾಗಿರುವಂಥದ್ದು, ಇದನ್ನು ಕೇಳಿ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ನಮಸ್ತೆ.